ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ ಬಂಧಿಸುವಂತೆ ಬಿಜೆಪಿ ಯುವ ಮೋರ್ಚಾ ಹೇಳಿಕೆ ಖಂಡಿಸಿ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಶಾಹುಲ್ ಹಮೀದ್ ವಾಗ್ದಾಳಿ ನಡೆಸಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿ ಯುವ ಮೋರ್ಚಾ ಮೂರ್ಛೆಯಿಂದ ಎದ್ದು ಕೂತಿದೆ. ಜಿಲ್ಲೆಯಲ್ಲಿ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಇದೆ ಎಂದು ನಮಗೆ ಗೊತ್ತಾಗಿದೆ. ಐವಾನ್ ಅವರನ್ನು ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅವಮಾನಿಸಿದೆ. ಮೋರ್ಚಾದ ಅಧ್ಯಕ್ಷರು ನಿದ್ದೆಯಿಂದ ಎದ್ದಿದ್ದು ತುಂಬಾ ಖುಷಿಯಾಗಿದೆ. ಜಿಲ್ಲೆಯಲ್ಲಿ ಅನೇಕ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಆಗಿತ್ತು. ಆಗ ಈ ಮೋರ್ಚಾದವರು ಎಲ್ಲಿ ಹೋಗಿದ್ರು? ದೇವಸ್ಥಾನದಲ್ಲಿ ಇತರ ಧರ್ಮೀಯರಿಗೆ ವ್ಯಾಪಾರ ನಿರ್ಬಂಧ, ಆಗ ನಿಮ್ಮ ಅಲ್ಪಸಂಖ್ಯಾತ ಮೋರ್ಚಾ ಎಲ್ಲಿ ಹೋಗಿತ್ತು? ಶಾಲಾ ಕಾಲೇಜುಗಳಲ್ಲಿ ಕೋಮುಗಲಭೆ ಮೂಡಿಸುವಾಗ ಮೋರ್ಚಾದವರು ಎಲ್ಲಿದ್ರಿ? ಫಾಜಿಲ್ ಕೊಲೆ ವೇಳೆ ನೀವು ಎಲ್ಲಿ ಮಲಗಿದ್ರಿ? ಶೋಭಾ ಕರಂದ್ಲಾಜೆ, ಈಶ್ವರಪ್ಪ, ಹೆಗ್ಡೆ, ಸಿಟಿ ರವಿ ಅಲ್ಪಸಂಖ್ಯಾತರ ವಿರುದ್ಧ ಮಾತನಾಡುವಾಗ ನಿಮ್ಮ ಪ್ರಜ್ಞೆ ಎಲ್ಲಿ ಕಳೆದುಕೊಂಡಿದ್ರಿ? ಇಷ್ಟೆಲ್ಲ ದಬ್ಬಾಳಿಕೆಯಾದರೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ನೀವು ಇದ್ದರಲ್ಲ ಎಂದು ಬಿಜೆಪಿ ಹೆಗಡೆಯವರು ರಾಜ್ಯಪಾಲರು ಉಳಿದ ಪ್ರಕರಣಕ್ಕೂ ಪ್ರಾಸಿಕ್ಯೂಷನ್ ಮಾಡಲಿ, ಸಂವಿಧಾನ ವಿರುದ್ಧ ಕೆಲಸ ಮಾಡಿದರೆ ವಿರೋಧ ಮಾಡುತ್ತೇವೆ. ಅವರು ದಕ್ಷಿಣ ಭಾರತದಲ್ಲಿ ಉಳಿಸಿ ಗ್ಯಾರಂಟಿ ಕಿತ್ತೊಗೆಯುವ ಉದ್ದೇಶವಿದೆ. ಶಾಸಕರು ಹಿಂದುತ್ವದ ಆಧಾರದಲ್ಲಿ ಮಾತನಾಡಿದರೆ ಮತ ಸಿಗುತ್ತದೆ ಎಂದುಕೊಂಡಿದ್ದಾರೆ. ಡಿಸಿಸಿ ಕಚೇರಿಗೆ ಬಿಜೆಪಿಗರು ಮೂರು ಸಲ ಮುತ್ತಿಗೆ ಹಾಕಿದ್ದರು. ನಾವು ಈಗ ನಿಮ್ಮ ಕಚೇರಿಗೆ ನೋಟಿಸ್ ಕೊಟ್ಟು ಹೋಗ್ತೇವೆ. ಭರತ್ ಶೆಟ್ಟಿ, ಕಾಮತ್, ಪೂಂಜಾ ಬಹಳ ಚಂದ ಮಾತನಾಡುತ್ತಾರೆ. ನಿಮಗೆ ರಾಜಕಾರಣ ಮಾಡಲೇಬೇಕೆಂದಿದ್ದರೆ ಅಭಿವೃದ್ಧಿ ವಿಚಾರವಾಗಿ ಮಾತನಾಡಿ, ಅಭಿವೃದ್ಧಿ ರಾಜಕಾರಣ ಮಾಡಿ, ಪ್ರವಾಹ, ಡೆಂಗಿ ಸಮಸ್ಯೆ ಪರಿಹರಿಸಿ. ರಾಜ್ಯಪಾಲರು ಎಲ್ಲರಿಗೂ ನೋಟಿಸ್ ನೀಡಿದರೆ ಎಲ್ಲಾ ಪ್ರತಿಭಟನೆ ಹಿಂಪಡೆಯುತ್ತೇವೆ. ತಾರತಮ್ಯ ಬಿಟ್ಟು ಕೆಲಸ ಮಾಡಲಿ ಎಂದರು.
ಈ ಜಿಲ್ಲೆಯಲ್ಲಿ ಒಂದು ಅಲ್ಪಸಂಖ್ಯಾತ ಮೋರ್ಚಾ ಇದೆ ಅಂತ ನಮಗೆ ಗೊತ್ತಾಗಿದೆ. ಮೂರ್ಛೆಯಿಂದ ಎದ್ದು ಕೂತಿದ್ದಾರೆ. ಐವನ್ರವರನ್ನು ಸ್ವಲ್ಪ ಹೀಯಾಳಿಸಿದ್ದಾರೆ, ಅಪಮಾನಿಸಿದ್ದ ಅಪಮಾನಕರ ಮಾನಕರ ಹೇಳಿಕೆಯನ್ನು ನೀಡಿದ್ದಾರೆ. ನಾನು ಬಿ ಜೆ ಪಿಯ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು ನಿನ್ನೆ ಪ್ರೆಸ್ ಮೀಟ್ ಮಾಡಿದವರ ಹತ್ರ ಹೇಳಲಿಕ್ಕಿರುವುದಿಷ್ಟೇ. ಒಂದು, ಅವರು ಈಗಲಾದರೂ ಒಂದು ನಿದ್ದೆಯಿಂದ ಎದ್ದದ್ದು ನಮಗೆ ಖುಷಿ ಕೊಟ್ಟಿದೆ. ಈ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಅನೇಕ ಹಿಂಸೆ ದೌರ್ಜನ್ಯ ನಡೆದವು. ನಾನು ಪ್ರಶ್ನೆ ಮಾಡ್ತಾ ಇದ್ದರು, ಆಗ ನಿಮ್ಮ ಅಲ್ಪಸಂಖ್ಯಾತ ಮೋರ್ಚಾ ಎಲ್ಲಿತ್ತು? ಒಂದೆರಡಲ್ಲ, ಅನೇಕ ಪ್ರಕರಣಗಳನ್ನು ನಾವು ಈಗ ಹೆಸರಿಸ್ಬೋದು. ಸಣ್ಣ ಸಣ್ಣ ಘಟನೆಗಳು ನೋಡಿ. ಜಾತ್ರಾ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರಿಗೆ ವ್ಯಾಪಾರಕ್ಕೆ ಬಹಿಷ್ಕಾರ ಹಾಕಿದರು, ಅವರು ವ್ಯಾಪಾರ ಮಾಡಬಾರ್ದು ಅಂತ. ಆಗ ನಿಮ್ಮ ಅಲ್ಪಸಂಖ್ಯಾತ ಮೋರ್ಚೆ ಎಲ್ಲಿ ಹೋಗಿತ್ತು? ನನಗೆ ಉತ್ತರ ಕೊಡಬೇಕು.
ಶಾಲಾ ಕಾಲೇಜುಗಳ ಮಕ್ಕಳಿಗೆ ನೈತಿಕ ಅನೈತಿಕ ಪೊಲೀಸ್ಗಿರಿಯಲ್ಲಿ ಹಲ್ಲೆಗಳನ್ನು ಮಾಡಿದರು. ಪರಸ್ಪರ ಒಂದೇ ತರಗತಿಯಲ್ಲಿ ಕುಳಿತುಕೊಳ್ಳ ಕುಳಿತುಕೊಂಡಿದ್ದಂಥ ವಿದ್ಯಾರ್ಥಿಗಳ ಮೇಲೆ ಅವರು ಬೇರೆ ಬೇರೆ ಜಾತಿಗೆ ಸೇರಿದವರು ಎಂಬ ನೆಲೆಯಲ್ಲಿ ಅಲ್ಪಸಂಖ್ಯಾತರ ಮೇ ವಿದ್ಯಾರ್ಥಿಗಳ ಮೇಲೆ ದಾಳಿ ಆದಾಗ ನಿಮ್ಮ ಮೋರ್ಚಾ ಎಲ್ಲಿ ಮಲಗಿತ್ತು ಎಂಬುದಕ್ಕೆ ನಮಗೆ ಉತ್ತರ ಕೊಡಬೇಕು. ಕಳೆದ ಬಾರಿ ಸುರತ್ಕಲ್ನ ಫಾಜಿಲ್ ಎಂಬ ಅಮಾಯಕ ಹುಡುಗ, ಅಲ್ಪಸಂಖ್ಯಾತ ಹುಡುಗ ರಸ್ತೆ ರಸ್ತೆ ಬದಿಯಲ್ಲಿ ನಿಂತಿ ನಿಂತವನನ್ನು ಬರ್ಬರವಾಗಿ ಹಲ್ಲೆ ಮಾಡಿ ಕೊಂದು ಹಾಕಿದ್ರಲ್ಲ, ನಿಮ್ಮ ಬಾಯಿಂದ ಒಂದು ಮಾತಾದರೂ ಆ ಸಂದರ್ಭದಲ್ಲಿ ಬಂತ? ಅವನು ಅಲ್ಪಸಂಖ್ಯಾತ ಅಲ್ವಾ? ಈ ಅನಂತಕುಮಾರ್ ಹೆಗಡೆ, ಈ ಶೋಭಕ್ಕ, ಈ ಸಿ ಟಿ ರವಿ, ಈ ಯತ್ನಾಳ್ ಇವರ ಹೇಳಿಕೆಯನ್ನು ನೋಡಿದರೆ ಮದ್ರಸಾಗಳೆಲ್ಲ ಭಯೋತ್ಪಾದಕ ತಾಣಗಳು, ಚರ್ಚಿನ ಬಗ್ಗೆ, ಮತಾಂತರದ ಬಗ್ಗೆ ಎಲ್ಲ ಇವರು ಕೊಡುವಂಥ ಒಂದು ಹೇಳಿಕೆಗಳ ಸಂದರ್ಭದಲ್ಲಿ ಜಿಲ್ಲಾ ಸನ್ ಇದು ಅಲ್ಪಸಂಖ್ಯಾತ ಮೋರ್ಚಾ ಎಲ್ಲಿತ್ತು? ಅವ್ರಿಗೆ ಆಗ ಪ್ರಜ್ಞೆ ಇರಲಿಲ್ವಾ? ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಏನಾದರೂ ಇದ್ರ? ಒಂದು ಹೇಳಿಕೆ ಕನಿಷ್ಠ ಕೊಡುವಷ್ಟರ ಮಟ್ಟಿಗೆ ನಿಮಗೆ ಸಾಧ್ಯ ಆಗಲಿಲ್ವಾ ಎಂಬ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು. ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿಯಾದವು. ಪಠ್ಯಪುಸ್ತಕದ ಹೆಸರಲ್ಲಿ ಅಲ್ಪಸಂಖ್ಯಾತರ ಮೇಲೆ ಆದಂಥ ದೌರ್ಜನ್ಯ, ಈ ಸಂದರ್ಭದಲ್ಲೆಲ್ಲ ಈ ಅಲ್ಪಸಂಖ್ಯಾತ ಬಿ ಜೆ ಪಿಯ ಮೋರ್ಚಾದವರು ಏನಾದರೂ ಒಂದು ಇದಕ್ಕೇನಾದರೂ ಹೇಳಿಕೆ ಸ್ಟೇಟ್ಮೆಂಟ್ ಕೊಟ್ಟರೆ ನೀವು? ನಿಮ್ಮ ಯೋಗ್ಯತೆಗೆ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತೈ ಇಪ್ಪತ್ತ ನಾಲ್ಕು ಜನ ಎಮ್ ಎಲ್ ಎಗಳಿದ್ದಾರೆ. ನಿಮ್ಮ ಹಣೆ ಬರಕ್ಕೆ ಒಂದು ಸೀಟನ್ನು ಅಲ್ಪಸಂಖ್ಯಾತರಿಗೆ ತೆಗೆಸಿಕೊಡ್ಲಿಕ್ಕೆ ನಿಮಗೆ ಸಾಧ್ಯ ಆಗಿದೆ? ಮತ್ತು ನೀವು ಯಾಕಾಗಿ ಬಕೆಟ್ ಹಿಡಿತಾ ಹಿಡಿತಾ ಇದ್ದೀರಿ ಇಲ್ಲಿ? ಮಾನ ಮರ್ಯಾದೆ ಉಂಟು ನಿಮಗೆ ಮಾತಾಡಲಿಕ್ಕೆ. ಒಂದು ಸೀಟನ್ನು ಅಲ್ಪಸಂಖ್ಯಾತರಿಗೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗದಂಥ ಬಿ ಜೆ ಪಿ ಬಿಡಿ, ಒಂದು ಎಮ್ ಎಲ್ ಸಿಗೆ ತಗೊಳ್ಳಿಕ್ಕೆ ಸಾಧ್ಯ ಆಯ್ತಾ? ಅದು ಬಿಡಿ, ಒಂದು ಮೇಯರ್ ಸ್ಥಾನಕ್ಕೆ ನೀವು ಅಲ್ಪಸಂಖ್ಯಾತರನ್ನ ಅಲ್ಪಸಂಖ್ಯಾತರ ಪರವಾಗಿ ನೀವು ಬಕೆಟ್ ಹಿಡಿದದ್ದುಂಟಾ? ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಸ್ಥಾನಕ್ಕೆ ಒಂದು ಸೀಟು ಕೊಡುವಷ್ಟು ಕನಿಷ್ಠ ನಿಮ್ಮ ನಿಮಗೆ ಪ್ರಭಾವ ಬೀರಲಿಕ್ಕೆ ಸಾಧ್ಯ ಉಂಟಾ? ಮತ್ತೆ ನಾನು ಹೇಳ್ತಾ ಇರೋದು, ನೀವು ಯಾಕೆ ಅವರಿಗೆ ಬಕೆಟ್ ಹಿಡಿತಾ ಇದ್ದೀರಿ? ಉತ್ತರ ಕೊಡಿ ನಮಗೆ. ನೋಡಿ, ಐವನ್ರವರನ್ನು ಅವರು ಹಿಂಬಾಗಿಲಿನಿಂದ ಬಂದವರು ಅಂತ ಹೀಯಾಳಿಸಿದರು.
ನಾನು ಹೇಳ್ತಾ ಇರೋದು, ಐವನ್ರವರು ಎರಡನೇ ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ನಾವು ವಿಧಾನ ಪರಿಷತ್ತಿನ ಮೇಲ್ಮನೆ ಅಂತ ಹೇಳ್ತೇವೆ ನಾವು. ಅದನ್ನು ಹಿಂಬಾಗಿಲು ಅಂತ ಹೇಳುವವರಿದ್ದಾರೆ. ನೀವು ನಾನು ಹೇಳ್ತಾ ಇರೋದು, ಈ ಜಿಲ್ಲೆಯಲ್ಲಿ ಪ್ರತಾಪ್ ಸಿಂಹನಾಯಕ್ ಬೆಳ್ತಂಗಡಿಯವರು ಎಮ್ ಎಲ್ ಸಿ ಆಗಲಿಲ್ಲ. ಅವರೇನು ಅವರು ಕಿಟಕಿಯಿಂದ ಹಾರಿಕೊಂಡು ಹೋದ, ಅವರು ಹಿಂಬಾಗಿಲಿನಿಂದ ಹೋದ್ದಲ್ವಾ? ಸಿ ಟಿ ರವಿ ಮೊನ್ನೆ ಹಿಂಬಾಗಿಲಿನಿಂದ ಅಲ್ಲಿ ಚಿಕ್ಕಮಗಳೂರಿನ ಸೋತು ಸುಣ್ಣಾಗಿ ಹೋಗಿದ್ದಾರೆ. ಅವರನ್ನು ಮತ್ತೆ ಹಿಂಬಾಗಿಲಿನಿಂದ ಕಳಿಸಿದ್ದಲ್ವ? ಅವರು ಕಿಟಕಿಯಿಂದ ಅಲ್ಲಿ ಮೇಲಿಂದೆಲ್ಲ ತಂದು ಹಾಕಿದ್ದವರನ್ನು. ನಿಮ್ಮ ಯೋಗ್ಯತೆಗೆ ಅಲ್ಪಸಂಖ್ಯಾತ ಮೋರ್ಚಾದ ಜಿಲ್ಲಾ ಪದಾಧಿಕಾರಿಗಳ ಹತ್ರ ಹೇಳ್ತಾ ಇದ್ದೇನೆ, ಬಿ ಜೆ ಪಿಯ, ನಿಮಗೆ ಹಿಂಬಾಗಿಲು ಬಿಡಿ, ಶೌಚಾಲಯದ ಬಾಗಿಲಿನ ಮುಖಾಂತರ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ ಅವರ ಬಿ ಜೆ ಪಿ ಕಚೇರಿಯ ಕಸ ಗುಡಿಸಲಿಕ್ಕೆ ಹೋಗಿ ಅಂತ, ಕಸ ಗುಡಿಸಲಿಕ್ಕೆ ಅಂತ ಯೋಗ್ಯತೆ. ತಕ್ಷಣ ಆ ಮೋರ್ಚಾವನ್ನು ಬರ್ಖಾಸ್ತು ಮಾಡಿ ಹೊರಗಡೆ ಬನ್ನಿ. ಮುಖದಲ್ಲಿ ಚರ್ಮ ಏನಾದರೂ ಇದ್ದರೆ ಹೊರಗಡೆ ಬನ್ನಿ. ಐವನ್ ಅಂತ ಒಬ್ಬ ನಾಯಕರ ಬಗ್ಗೆ ಮಾತಾಡುವಾಗ ಒಂದು ಸ್ವಲ್ಪ ನಾಲಿಗೆಯನ್ನು ಬಿಗಿ ಹಿಡ್ಕೊಳ್ಳಿ. ಐವನ್ ಹಿಂಬಾಗಿಲಿನಿಂದ ಬಂದದ್ದಲ್ಲ. ಐವನ್ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ, ಸೋತಿರ್ಬೋದು. ಗ್ರಾಮ ಪಂಚಾಯತ್ ಮಟ್ಟದಿಂದ ಹಂತ ಹಂತವಾಗಿ ಮೇಲೇರಿ ಬಂದಂಥ ಒಬ್ಬ ನಾಯಕ, ಬಹುಟ್ಟು ಹೋರಾಟಗಾರ, ನಲವತ್ತು ವರ್ಷಗಳ ಒಂದು ಸಾರ್ವಜನಿಕ ಬದುಕಿನಲ್ಲಿದ್ದವರು, ರಾಜಕೀಯದಲ್ಲಿದ್ದವರು, ಎರಡು ಬಾರಿ ಅಸೆಂಬ್ಲಿಗೆ ಕಂಟೆಸ್ಟ್ ಮಾಡಿದ್ದಾರೆ, ಸೋತಿರಬಹುದು. ಆ ಹೋರಾಟದ ಛಲ ಇದೆ. ಶ್ರಮಿಕ ವರ್ಗಕ್ಕೆ ಬಹಳ ದೊಡ್ಡ ಶಕ್ತಿ ಕೊಟ್ಟಂಥವರು. ಮಂಗಳೂರಿನ ತಲೆಹೊರೆ ಕಾರ್ಮಿಕರಿರ್ಬೋದು, ಬಸ್ಸು ನೌಕರರ ಸಂಘ ಇರ್ಬೋದು, ಅನೇಕ ಇಂತಹ ಶ್ರಮಿಕ ವರ್ಗಗಳಲ್ಲಿ ಕೆಲಸ ಮಾಡಿದಂಥ ಅವರಿಗೆ ಶಕ್ತಿ ಕೊಟ್ಟಂಥ ಒಬ್ಬ ನಾಯಕ, ಒಬ್ಬ ದೈತ್ಯ ಕೆಲಸಗಾರ ಅಂತ ಇಡೀ ಜಿಲ್ಲೆ ಅವರನ್ನು ಗುರುತು ಮಾಡಿಕೊಂಡಿದೆ. ಅವರಿಗೆ ಅವರನ್ನು ನೀವು ಹೀಯಾಳಿಸ್ತೀರಲ್ಲ, ನಿಮಗೆ ಏನು ಯೋಗ್ಯತೆ ಇದೆ? ಕನಿಷ್ಠ ಆ ಪತ್ರಿಕಾಗೋಷ್ಠಿಯಲ್ಲಿ ಕೂತಂಥ ಜಿಲ್ಲಾ ಅಲ್ಪಸಂಖ್ಯಾತ ಮೋರ್ಚಾದ ಪದಾಧಿಕಾರಿಗಳಿಗೆ ಒಂದು ಗ್ರಾಮ ಪಂಚಾಯತಿಗೆ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರಲ್ಲಿ ಆ ಹೆಸರನ್ನು ಮೇ ಇಟ್ಕೊಳ್ಳಿ. ಒಂದು ಗ್ರಾಮ ಪಂಚಾಯತ್ ಸದಸ್ಯರಾಗಲಿಕ್ಕೆ ಗತಿ ಇಲ್ಲದವರು ಬಂದು ಪ್ರೆಸ್ ಮಾಡ್ತಾರೆ, ಐವರಂಥ ವ್ಯಕ್ತಿತ್ವಕ್ಕೆ ಮಸಿ ಬಳಿಯಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವರನ್ನು ಬರ ಬಂಧಿಸಬೇಕು ಅಂತ ಹೇಳ್ತಾರೆ. ಮಾನ ಮರ್ಯಾದೆ ಇದ್ದರೆ, ನಾನು ಅವರು ಹೇಳಿದಲ್ಲ, ಅವರು ಆ ಮೋರ್ಚಾವನ್ನು ಬರ್ಖಾಸ್ತು ಮಾಡಿ ಹೊರಗಡೆ ಬಂದು ಏನಾದರೂ ಅಲ್ಪಸಂಖ್ಯಾತರಿಗೆ ಸಹಾಯ ಮಾಡಲಿಕ್ಕಿದ್ರೆ ಪ್ರಯತ್ನ ಮಾಡಲಿ, ಬಿ ಜೆ ಪಿಯಿಂದ ಹೊರಗಡೆ ಬರಲಿ ಅಂತ ನಾನು ಅವರಿಗೆ ಹೇಳಿಕೆ ಕೊಡ್ತಾ ಇದ್ದೇನೆ. ಐವನ್ ಐವನ್ ಹೇಳಿದ್ದಾರೆ, ಬಾಂಗ್ಲಾದ ಬಗ್ಗೆ ಅವರು ಮಾತಾಡಿದ್ದಾರೆ. ಹೌದು, ಬಾಂಗ್ಲಾದಲ್ಲಿ ಏನಾಗಿದೆ ನಮ್ಗೆ ಗೊತ್ತಿದೆ. ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿತ್ತು, ಸರ್ವಾಧಿಕಾರಿ ಆ ಪ್ರವೃತ್ತಿಯೇ ಮೇಳೈಸಿತ್ತು, ಸಿಕ್ಕಿ ಸಿಕ್ಕಿದಲ್ಲೆಲ್ಲ ಲೂಟಿ ನಡೀತಾ ಇತ್ತು ಬಾಂಗ್ಲಾದಲ್ಲಿ.
ಕೆಲವೇ ಜನರ ಕೈಯಲ್ಲಿ ಹಣ, ದುಡ್ಡು, ಸಂಪತ್ತೆಲ್ಲ ಒಂದೇ ಕಡೆ ಕೇಂದ್ರೀಕೃತ ಆಗ್ತಿತ್ತು. ಇದನ್ನೆಲ್ಲ ಜನ ಬೇಸತ್ತು ನೋಡಿ ದಂಗೆ ಎದ್ದಿದ್ದಾರೆ. ಸರ್ಕಾರದ ಕೆ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಳ್ಳಲಿಕ್ಕೆ ಬಹಳ ದೊಡ್ಡ ಜ್ವಲಂತ ಉದಾಹರಣೆ ಬಾಂಗ್ಲಾದಲ್ಲಿದೆ, ಶ್ರೀಲಂಕಾದಲ್ಲಿದೆ, ದುರುಪಯೋಗ ಮಾಡಿಕೊಂಡಿದ್ದಾರೆ. ಹಾಗಾಗಿ ಜನ ದಂಗೆ ಎದ್ದಿದ್ದಾರೆ. ನಮ್ಮ ದೇಶದಲ್ಲಿಯೂ ಆಗುವಂಥ ಪರಿಸ್ಥಿತಿ ಅದೇ. ಒಂದು ವೇಳೆ ಈ ರೀತಿ ಕೇಂದ್ರದ ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಳ್ಳುವುದು, ಭ್ರಷ್ಟಾಚಾರಕ್ಕೆ ಭ್ರಷ್ಟಾಚಾರ ಪೋಷಿಸುವುದು, ಎಷ್ಟು ದೊಡ್ಡ ಭ್ರಷ್ಟಾಚಾರ ಬಂದರೂ ಸಹ, ಭ್ರಷ್ಟಾಚಾರ ಮಾಡಿ ಬಂದರೂ ಸಹ ಬಿ ಜೆ ಪಿಯಲ್ಲಿ ಒಂದು ವಾಷಿಂಗ್ ಮೆಷಿನ್ಗೆ ಕೂಡಲೇ ಕ್ಲೀನ್, ಅವರ ಮೇಲೆ ಯಾವ ಕೇಸುಗಳು ಇಲ್ಲ. ಈ ರೀತಿ ಆಗ್ತಾ ಇದೆ ನಮ್ಮ ದೇಶದಲ್ಲೂ ಸಹ. ಒಂದು ವೇಳೆ ಹೀಗೆ ಮುಂದುವರಿದರೆ ಮುಂದುವರಿದರೆ ಜನ ದಂಗೆ ಏಳ್ಬಹುದು ಅಂತ ಹೇಳಿದ್ದಾರೆ. ಉದಾಹರಣೆಗೆ ಬಾಂಗ್ಲಾವನ್ನು ಹೇಳ್ಕೊಂಡಿದ್ದಾರೆ, ಇದರಲ್ಲಿ ತಪ್ಪೇನಿದೆ? ಹಾಗೆ ಈ ಒಂದು ವಿಚಾರದಲ್ಲಿ ಒಮ್ಮೆಲೆ ಅಲ್ಪಸಂಖ್ಯಾತ ಮೋರ್ಚೆ ಎದ್ದು ಕೂತಿದೆ. ಇಷ್ಟವರೆಗೆ ಗಾಢ ನಿದ್ದೆಯಲ್ಲಿದ್ದು ಮೂರ್ಛೆ ಹೋಗಿದ್ದ ಜಿಲ್ಲೆಯ ಬಿ ಜೆ ಪಿಯ ಅಲ್ಪಸಂಖ್ಯಾತ ಮೋರ್ಚಾ ಮೋರ್ಚಾದ ಬಗ್ಗೆ ಬಗ್ಗೆ ನಗು ಬರ್ತಾ ಇದೆ ಅವರ ಅವಸ್ಥೆ ನೋಡಿದರೆ. ಏನೇ ಇರಲಿ, ಅಲ್ಪಸಂಖ್ಯಾತ ಮೋರ್ಚಾದ ಪದಾಧಿಕಾರಿಗಳು ಸ್ವಲ್ಪ ಎಚ್ಚರಿಕೆ ಮಾತನಾಡಬೇಕು. ಬೆಳ್ತಂಗಡಿಯಲ್ಲಿ ಹರೀಶ್ ಪೂಂಜ ಒಬ್ಬ ಶಾಸಕ ಸಾರ್ವಜನಿಕ ವೇದಿಕೆಯಲ್ಲಿ ಸಾರ್ವಜನಿಕ ವೇದಿಕೆಯಲ್ಲೇ ಮಾತಾಡ್ತಾರೆ, ಮುಸ್ಲಿಮರಿಗೆ ಯಾರು ಹಿಂದೂಗಳು ಜಾಗ ಮಾರಬಾರ್ದು, ಅವರನ್ನು ನಿಮ್ಮ ಊರಿಗೆ ಬರಲಿಕ್ಕೆ ಬಿಡಬಾರ್ದು, ಮುಸ್ಲಿಮರ ಶಿಕ್ಷಣ ಸಂಸ್ಥೆಗಳಲ್ಲಿ ನಿಮ್ಮ ಮಕ್ಕಳ ಹಿಂದೂಗಳ ಮಕ್ಕಳನ್ನು ಕಳಿಸಿಕೊಡಬೇಡಿ, ಮುಂಜಿ ಮಾಡ್ತಾರೆ ಅಂತೇಳಿ ಭಯ ಹುಟ್ಟಿಸ್ತಾರೆ ಅಂತ ಮಾತು ಹೇಳ್ತಾರೆ. ಮೊನ್ನೆ ಸ್ವಾತಂತ್ರ್ಯೋತ್ಸವದ ಸಾರ್ವಜನಿಕ ಭಾಷಣದಲ್ಲಿ ಮಹಾತ್ಮ ಗಾಂಧಿ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯನ್ನ ಅವಮಾನ ಮಾಡಿದ ಹೇಳಿಕೆ ಕೊಟ್ಟಾರಲ್ಲ, ಆಗ ಎಲ್ಲಿ ಎಲ್ಲಿ ಸತ್ತೋಗಿತ್ತು ನಿಮ್ಮ ಅಲ್ಪಸಂಖ್ಯಾತ ಮೋರ್ಚಾ? ಯಾಕೆ ನಿಮಗೆ ಬಾಯಿ ಬರಲಿಲ್ವಾ? ಒಂದು ಮಾತು ನಿಮ್ಮಿಂದ ಹೇಳಲಿಕ್ಕೆ ಸಾಧ್ಯ ಆಯ್ತಾ? ಒಂದೇ ಒಂದು ಶಬ್ದ ನಿಮ್ಮ ಬಾಯಿಂದ ಬರಲಿಲ್ಲ ಅಲ್ವಾ? ಅಲ್ಪಸಂಖ್ಯಾತರ ಮೇಲೆ ಈ ರೀತಿಯ ದೌರ್ಜನ್ಯಗಳನ್ನು ನಡೀತಾ ಇರುವಾಗ ಇಷ್ಟವರೆಗೆ ಎಲ್ಲೋ ಮೂಲೆಯಲ್ಲಿದ್ದಂತಹ ಈಗ ಐವನ್ನ ಐವನ್ನೊಂದು ಹೇಳಿಕೆ ಕೊಟ್ಟರು ಅಂತೇಳಿ ಎಲ್ಲ ಮಾರ್ಗಕ್ಕೆ ಬಂದು ಸ್ಟೇಟ್ಮೆಂಟ್ ಮಾಡಲಿಕ್ಕೆ, ಮುತ್ತಿಗೆ ಹಾಕಲಿಕ್ಕೆ ಎಲ್ಲ ಹೋಗ್ತಾರೆ. ನಾಚಿಕೆ ಹಾಕ್ಬೇಕ್ರಿ ನಿಮಗೆ. ಹಾಗಾಗಿ ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕ ಬಿ ಜೆ ಪಿಯ ಅಲ್ಪಸಂಖ್ಯಾತ ಮೋರ್ಚಾದ ಹೇಳಿಕೆಗಳನ್ನು ಬಲವಾಗಿ ಖಂಡಿಸುತ್ತಾ ಮತ್ತೊಮ್ಮೆ ಅವರಿಗೆ ಅವರ ಕಾರ್ಯಕ್ಷೇತ್ರದ ಬಗ್ಗೆ ನೆನಪು ಮಾಡಿಕೊಡ್ತಾ ಇದೆ.
ಐವನ್ ಡಿಸೋಜರು ಬಾಂಗ್ಲಾದ ರೀತಿಯಲ್ಲೇ ರಾಜಭವನಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿದ್ರು, ಅವರನ್ನು ಓಡಿಸ್ತೇವೆ ಅಂತ.
ಅದೇ ಅಲ್ಲ,
ಆ ಆ ಮಾಡ್ತೇವೆ ಅಂತ ಹೇಳಿದ್ರು.
ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡಿದಂಗೆ.
ನೀವು ಸಮರ್ಥನೆ ಮಾಡ್ಕೊಳ್ತೀರಾ?
ಸಮರ್ಥನೆ ಮಾಡಿದಾಗ ಆಯ್ತಲ್ಲ.
ಸ ನೋಡಿ, ಬಾಂಗ್ಲಾ ಸರ್ವಾಧಿಕಾರಿ ಧೋರಣೆಯಿಂದಾಗಿ ಬಾಂಗ್ಲಾದಲ್ಲಿ ಹೀಗೆ ಹೀಗೆ ಆಗಿದೆ, ಇಲ್ಲೂ ಸಹ ಹಾಗೆ ಆಗ್ಬಹುದು ಒಂದು ಉದಾಹರಣೆಯಾಗಿ ಅವರು ಹೇಳಿದ್ದಾರೆ.
ಆ ರೀತಿ ಆಗ್ಬಹುದು, ಮಾಡ್ತೀವಿ ಅಂತಲೇ ಹೇಳಿದ್ದಾರೆ.
ಇಲ್ಲ ಇಲ್ಲ.
ಅದೇ
ಅವರು
ಮಾರ್
ಸಮಯದಲ್ಲಿ
ಬಿಟ್ಟು ರಾಜ್ಯಪಾಲರು ಸ್ಥಾನ ಬಿಟ್ಟು ಓಡ್ಬೇಕು ಅಂತ ಸ್ಥಿತಿ ಬರ್ತದೆ.
ಉದಾ ಬರ್ಬೋದು ಎಲ್ಲ. ಈ
ಅಲ್ಲ, ನಾವು ಮುತ್ತಿಗೆ ಹಾಕ್ತೀವಿ ಅಂತಲೇ ಹೇಳಿದ್ದಾರೆ.
ಅದೇ ಸಮಯದಲ್ಲಿ ಅದೇ ಸಮಯದಲ್ಲಿ ಟೈರಿಗೆ ಬೆಂಕಿ ಕೊಡ್ತಾರೆ.
ಅದು ಒಂದು ಪಾಯಿಂಟ್. ಬರ್ಬಹುದು ಅಂತ ಹೇಳಿದ್ದು ಈಗ ರಕ್ಷಿತ್ ಬರ್ಬಹುದು ಅಂತ ಹೇಳಿದ್ದಾರೆ.
ಅವರ ಹೇಳಿಕೆ ಹೇಳಿಕೆ ಆಗ್ತಾ ಇದ್ದಾಗಲೇ ಟೈರಿಗೆ ಬೆಂಕಿ ಕೊಡ್ತಾರೆ. ಅದೇ ಆ ಹೊರಡುವಾಗ, ಪ್ರತಿಭಟನೆ ಹೊರಡುವಾಗ ಉಲ್ಲೇಖ ಮಾಡಿದ ಇವರೇ ಐವನ್, ಶಾಂತಿಯುತ ಪ್ರತಿಭಟನೆ ಅಂತ ಹೇಳ್ಕೊಂಡು ಅವರ ಹೇಳಿಕೆ.
ಶಾಂತಿಯುತ ಪ್ರತಿಭಟನೆಗೆ ಈಗಾಗಲೇ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿದರು, ಕೆ ಪಿ ಸಿ ಸಿ ಅಧ್ಯಕ್ಷರೇ ಶಾಂತಿಯುತವಾದ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ.
ಇನ್ ಇನ್ನೊಂದು ಇನ್ನೊಂದು ಇನ್ ಇನ್ನೊಂದು ಅದು ನಡೆದದೇ ಬೇರೆ ಅಲ್ಲಿ.
ಅಲ್ಲಿ ನಡೆದದ್ದು ನೋಡಿ, ಕೆಲವೊಮ್ಮೆ
ಆದರೆ ಪ್ರತಿಭಟನೆ ಸಂದರ್ಭ ಸಾರ್ವಜನಿಕ ಸ್ಥಳದಲ್ಲಿ ವಾಹನಗಳಿಗೆ ಹೋಗ್ಬೇಕು. ಒಂದು ಭಾಗದಲ್ಲಿ ವಾಹನಗಳಿಗೆ ಬಿಟ್ಟು ಪ್ರತಿಭಟನೆ ಮಾಡುವುದು ಸಹಜ. ಆದರೆ ಎರಡು ಇಕ್ಕೆಲಗಳಲ್ಲಿ ಸಹ ವಾಹನ ಸವಾರರಿಗೆ ತೊಂದರೆ ಆಗಿದೆ. ಅದಕ್ಕೇನು ಹೇಳ್ತೀರಿ?
ನೋಡಿ, ಮೊನ್ನೆ ನೋಡಿ, ಇಡೀ ಸಿದ್ದರಾಮಯ್ಯರ ಬಗ್ಗೆ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂಥ ಪ್ರಯತ್ನ ನಡೆದಿರುವುದು, ಇದನ್ನು ಈ ರಾಜ್ಯದ ಜನ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಗೆ ಗೊತ್ತಿದೆ ಸಿದ್ದರಾಮಯ್ಯರ ವ್ಯಕ್ತಿತ್ವ ಎಂಥದ್ದು ಒಬ್ಬ ಮುಖ್ಯಮಂತ್ರಿಗಳಾಗಿ.
ಆಗ ಕೇಳಲಿಲ್ಲ.
ಅನಾವಶ್ಯಕವಾಗಿ ಯಾವುದೇ ತಪ್ಪು ಮಾಡದ ಸಿದ್ದರಾಮಯ್ಯರ ಬಗ್ಗೆ ಇಂತಹ ಒಂದು ಇದಾಗುವಾಗ ಜನ ಆಕ್ರೋಶಿತರಾಗ್ತಾರೆ, ಕಾರ್ಯಕರ್ತರು ಬೀದಿಗಿಳಿಯೋದು ಸಹಜ. ಬಹುಶಃ ಬಿ ಜೆ ಪಿಯವರ ಹಾಗೆ ಬಿ ಜೆ ಪಿಯವರ ಹಾಗೆ ಬೇಡದೆಲ್ಲ ಕಾಂಗ್ರೆಸ್ನವರು ಮಾಡೋದಿಲ್ಲ, ಬಹಳ ಕಡಿಮೆ. ಮೊನ್ನೆ ಕಲ್ಲು ಎಸೆದನ್ನು ನಾನು ಸಮರ್ಥನೆ ಮಾಡಲಿಕ್ಕೆ ಹೋಗುವುದಿಲ್ಲ, ಕಲ್ಲು ಎಸೆದದ್ದು ತಪ್ಪಿ ಯಾರೋ ಕಾರ್ಯಕರ್ತರು ದೂರದಿಂದ ಒಂದು ಆಕ್ರೋಶಿತರಾಗಿ ಒಂದು ಎಸೆದು ಎಸೆದಿರ್ಬೋದು, ಅದಕ್ಕೆ ಕಾನೂನಿನ ಪ್ರಕಾರ ಇದಾಗಿದೆ.
ಪೂರ್ವ ಪೂರ್ವ ಪ್ರೇರಿತವಾಗಿ ಎಲ್ಲವೂ ತಯಾರಿಯಾಗಿದೆ. ಕಲ್ಲು, ಟೈರು
ಕಲ್ಲು ಪೂರ್ವ ತಯಾರಿ ಬೇಕು ಅಂತಿಲ್ಲ, ರೋಡ್ ಸೈಡಲ್ಲಿ ಸಿಗ್ತದೆ ರೀ.
ಟೈರು ಟೈರು ರೋಡ್ ಸೈಡ್ ಅಲ್ಲಿ.
ಟೈರ್ ತಂದಿದ್ದಾರೆ, ಹೌದು ಟೈರ್.
ಸರ್, ಈಗ ಕ್ಯಾಶುವಲ್ ಆಗಿ ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ಸಿಗಿರುವ ಎರಡು ವ್ಯತ್ಯಾಸ ಏನಂತ ಹೇಳಿದ್ರೆ, ಬಿಜೆಪಿಯವರು ಲೀಡರ್ ಮಾತ್ರ ಕಾರ್ಯಕರ್ತ. ಇಲ್ಲಿ ಕಾಂಗ್ರೆಸ್ ಅಲ್ಲಿ ಕಾರ್ಯಕರ್ತನೇ ಲೀಡರ್. ಅದರಿಂದಾಗಿ ಯಾವ ಲೀಡರ್ ಕೂಡ ಮೊನ್ನೆ ಟೈರ್ ಹೊತ್ತಿಸಿದನ್ನು ಮತ್ತೆ ಕಲ್ಲು ಬಿಸಾಡಿದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಅಸಮ್ ಸಮರ್ಥ ಆಗ್ಲಿಲ್ಲ ಅಂತ ಹೇಳುವ ಒಂದು.
ನೋಡಿ, ಈ ಟೈರ್ಗೆ ಬೆಂಕಿ ಹಚ್ಚಿದ ಮೇಲೆ ಅದು ಬ್ರಹ್ಮ ಬಂದರೆ ಸಹ ಒಮ್ಮೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಯಾರಾದರೂ ಕಂಟ್ರೋಲ್ ಮಾಡಿ ಸಾಧ್ಯ ಉಂಟಾ?
ನೀರೇ ತರಬೇಕಾಗ
ಅಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಕಂಟ್ರೋಲ್ ಯಾವ ನಾಯಕರಿಗೆ ಹೋದರೂ ಒಮ್ಮೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ ಮೇಲೆ ಅದನ್ನು ನಿಲ್ಲಿಸಲಿಕ್ಕೆ ಅದಾಗಿದೆ, ಒಂದನ್ನ ನೀರು ಹಾಕಿ ನಿಲ್ಲಿಸಬೇಕಲ್ಲದೆ ಮತ್ತೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ನೀರೇ.
ಅದು ಅದು ಕೂಡಲೇ ತೆರವುಗೊಳಿಸಿದ್ದಾರೆ. ಆಮೇಲೆ ನಮ್ಮಲ್ಲಿ ಅಲ್ಲ, ಕಾರ್ಯಕರ್ತರೇ ನಾಯಕರು ಅಂತ ಹೇಳಿ ಏನು ಹೇಳಿದ್ರಿ ನೀವು?
ಕಾರ್ಯ ಅಲ್ಲಿ ಬಿಜೆಪಿಯಲ್ಲಿ ಕಾರ್ಯಕರ್ತರು ಮತ್ತು ಲೀಡರ್ ಎರಡು ವರ್ಗ ಇದೆ.
ಒಟ್ಟಿಗೆ ಇರ್ತಾರೆ.
ಲೀಡರ್ಗಳ ಮಾತು ಕಾರ್ಯಕರ್ತರು ಕೇಳಲೇಬೇಕು. ಇಲ್ಲಿ ನೀವು ಫಸ್ಟ್ ಇಂದ ಲಾಸ್ಟ್ ವರೆಗೆ ನಮ್ಮಲ್ಲಿ ಕಾರ್ಯಕರ್ತರ ಲೀಡರ್ಗಳು ಅಂತ ಹೇಳ್ತಾರೆ. ಲೀಡರ್ಗಳು ಹಾಗಾದ್ರೆ ಲೀಡರ್ಗಳೇ ಇಲ್ಲಿ ಬೆಂಕಿ ಹಚ್ತಾರೆ, ಕಲ್ಲು ಹೊಡಿತಾರೆ ಅಂತ ಹೇಳಿದ್ರೆ ಯಾರು ಕಮಾಂಡ್ ಮಾಡುವವರು ಯಾರು ಅಂತ? ಜಸ್ಟ್ ಅದೊಂದು ದೊಡ್ಡ ತಪ್ಪಲ್ಲ ಅಂತ ನಿಮ್ ಕಡೆ.
ಇಲ್ಲ, ಮೊನ್ನೆ ಅದೇನು ಒಂದು ಪೂರ್ವ ಯೋಜಿತ ಏನಲ್ಲ, ಯಾರೋ ತಂದಿದ್ದಾರೆ, ಕಾರ್ಯಕರ್ತರು ಆವೇಶಭರಿತರಾಗಿ ಮಾಡಿದ್ದಾರೆ ಅಷ್ಟೇ. ಅದನ್ನು ಸಮರ್ಥನೆ ಮಾಡಲಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಆಗುವುದಿಲ್ಲ ಖಂಡಿತ. ಹಿಂಸೆಯಲ್ಲಿ ನಾವು ನಂಬಿಕೆ ಇಟ್ಟವರಲ್ಲ.